ಮತ್ತೊಂದು ವಿಶೇಷವಾದಂತಹ ಒಂದು ಕಮೆಂಟ್ ನನಗೆ ಬಂದಿತ್ತು. ಅದೇನು ಅಂತಂದ್ರೆ, ಗುರುಗಳೇ, ನನಗ್ ಗೊತ್ತಿದ್ದೋ ಗೊತ್ತಿಲ್ಲಾರ್ದಂಗ ಮಿತ್ರರಿಗಿಂತ ಶತ್ರುಗಳನ್ನೇ ಬಹಳ ಮಾಡ್ಕೊಂಡ್ಬಿಟ್ಟೇನಿ ಅಂತ. ಸೊ ಇಂತಹ ಶತ್ರುಗಳ ಕಾಟ ಪರಿಹಾರವಾಗ್ಲಿಕ್ಕೆ ಯಾವ್ದಾದ್ರೂ ಮಂತ್ರ ಇದೆಯಾ ಅಂತ ಹೇಳಿ ಎಷ್ಟೋ ಜನ ನನಗೆ ಪ್ರಶ್ನೆ ಮಾಡ್ತಾರೆ. ಸೊ ಇಂತಹ ಶತ್ರುಗಳ ಕಾಟವನ್ನ ಪರಿಹಾರ ಮಾಡ್ಲಿಕ್ಕೋಸ್ಕರವಾಗಿನೇ ವಿಶೇಷವಾಗಿ ಬಗಲಾಮುಖಿ ದೇವಿಯ ಒಂದು ಮಹಾಮಂತ್ರ ಇದೆ. ಸೊ ಈ ಬಗಲಾಮುಖಿ ದೇವಿಯ ಮಹಾಮಂತ್ರವನ್ನು ಪಠಣೆ ಮಾಡುವುದರಿಂದ ಎಲ್ಲ ಶತ್ರುಗಳ ನಾಶವಾಗ್ತದೆ. ಶತ್ರುಗಳು ಹೊರಗಡೆನೇ ಇರಬೇಕು ಅಂತಿಲ್ಲ, ದೇಹದ ಒಳಗಡೆಗೂ ಕೂಡ ಶತ್ರುಗಳಿರ್ತಾರೆ. ಅದಕ್ಕೆ ಏನಂತ ಹೇಳ್ತಾರೆ ಅಂತಂದ್ರೆ, ಆಲಸ್ಯಂ ಹಿ ಮನುಷ್ಯಾಣಾಂ ಪರಮೋರಿಪುಹು. ಆಲಸ್ಯ ಅಂತನ್ನೋದೇನಿದೆ ಅಲ್ಲ, ಇದು ಮನುಷ್ಯನಿಗೆ ಇರತಕ್ಕಂತಹ ದೊಡ್ಡ ಶತ್ರು ಅಂತನ್ನುವಂತಹ ಮಾತನ್ನ ಹೇಳ್ತಾರೆ. ಹಾಗಿದ್ರೆ ಇಂತಹ ಶತ್ರುಕಾಟವನ್ನ ಪರಿಹಾರ ಮಾಡತಕ್ಕಂತಹ ಈ ಬಗಲಾಮುಖಿಯ ಮಂತ್ರ ಯಾವುದು, ಇದನ್ನು ಎಷ್ಟು ಬಾರಿ ಪಠಣ ಮಾಡಬೇಕು, ಯಾವ ರೀತಿಯಾಗಿ ಇದರ ಉಪಯೋಗವನ್ನ ನಾವು ಪಡೆದುಕೊಳ್ಳಬೇಕು ಅಂತನ್ನುವುದನ್ನ ನಾವು ತಿಳಿದುಕೊಳ್ಳೋಣ. ಸೊ ಇದು ವಿಶೇಷವಾಗಿ ಶತ್ರುಕಾಟವನ್ನ ತಡೆಯುವಂತಹ ಮಹಾಮಂತ್ರವಾಗಿದೆ. ಸೊ ಎಲ್ಲರೂ ಕೂಡ ತಯಾರಾಗಿದ್ದೀರಿ. ಆ ಬಗಲಾಮುಖಿ ದೇವಿಯ ಪೂರ್ಣ ಅನುಗ್ರಹ ನಿಮಗಾಗ್ಲಿ ಅಂತ ಹೇಳ್ತಾ ಈ ಒಂದು ಮಹಾಮಂತ್ರವನ್ನ ಶತ್ರುಕಾಟ ಪರಿಹಾರಕ್ಕೋಸ್ಕರವಾಗಿ ಇದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಬಗಲಾಂ ಭಕ್ತ ವರದಾಂ ಸರ್ವದಾ ವಿಜಯಪ್ರದಾಂ, ಬಗಲಾಂ ಭಕ್ತ ವರದಾಂ ಸರ್ವದಾ ವಿಜಯಪ್ರದಾಂ, ನಮಾಮಿ ಪೀತವಸನಾಂ ಶತ್ರುಸ್ತಂಭನಕಾರಿಣೀಂ, ನಮಾಮಿ ಪೀತವಸನಾಂ ಶತ್ರುಸ್ತಂಭನಕಾರಿಣೀಂ. ಸೊ ಇದನ್ನ 108 ಬಾರಿ ಹೇಳಬೇಕು. ಎಷ್ಟು ಸತಿ ಹೇಳಬೇಕು ದಿವಸಕ್ಕೆ? 108 ಬಾರಿ ಹೇಳಬೇಕು. ಎಷ್ಟು ದಿನಗಳ ಕಾಲ ಹೇಳಬೇಕು ಅಂತಂದ್ರೆ 45 ದಿನಗಳವರೆಗೆ ಇದರ ಜಪವನ್ನ ಮಾಡಬೇಕು. ಸೊ ಈ ರೀತಿಯಾಗಿ ಬಗಲಾಮುಖಿಯ ಈ ಮಂತ್ರವನ್ನ ಏನು ಹೇಳ್ತದೆ ಮಂತ್ರ ಅಂತಂದ್ರೆ, ಬಗಲಾಂ ಭಕ್ತ ವರದಾಂ, ಆ ಬಗಲಾಮುಖಿ ದೇವಿ ಭಕ್ತ ವರದಳು, ಭಕ್ತರಿಗೆ ಅನುಗ್ರಹವನ್ನ ಮಾಡುವಂತವಳು. ಸರ್ವದಾ ವಿಜಯಪ್ರದಾಂ, ಯಾರು ಆ ತಾಯಿಯ ಸ್ಮರಣೆಯನ್ನು ಮಾಡ್ತಾರೆ ಸರ್ವದಾ ಸದೈವ ಎಲ್ಲಾ ಕಾಲದೊಳಗೂ ಕೂಡ, ಎಲ್ಲಾ ದಿಕ್ಕಿನೊಳಗೂ ಕೂಡ, ಎಲ್ಲಾ ಕಾಲಗಳಲ್ಲಿಯೂ ಕೂಡ ಸರ್ವದಾ ವಿಜಯಪ್ರದಾಂ, ವಿಜಯವನ್ನೇ ಕೊಡ್ತಾಳೆ. ಕಷ್ಟಗಳನ್ನ, ವಿಘ್ನಗಳನ್ನ, ಸಂಕಟಗಳನ್ನ ಪರಿಹಾರ ಮಾಡಿ ವಿಜಯ ಅಂತನ್ನೋದೇನಿದೆ ಇದು ಶತಸಿದ್ಧ. ಸೊ ಇಂತಹ ಸರ್ವದಾ ವಿಜಯಪ್ರದಾಂ ನಮಾಮಿ ಪೀತವಸನಾಂ. ಸೊ ಅವಳು ಹಾಕಿಕೊಂಡಂತಹ ಸೀರೆಯ ವರ್ಣನೆ, ವಸ್ತ್ರದ ವರ್ಣನೆಯನ್ನ ವಿಶೇಷವಾಗಿ ಮಾಡಿ ಶತ್ರು ಸ್ತಂಭನ ಕಾರಣಂ, ಶತ್ರುಗಳನ್ನ ಹಂಗೇ ನಿಲ್ಲಿಸ್ಬಿಡ್ತಾಳಂತೆ. ಸೊ ಎಷ್ಟೇ ಕಷ್ಟಗಳು, ಅವ್ರು ಮಾಡಿದಂತಹ ಪ್ರಯೋಗಗಳು, ಮಾಟ ಮಾಯ ಯಂತ್ರ ಮಂತ್ರ ತಂತ್ರ ಕುತಂತ್ರ ಪರತಂತ್ರ ಆತಂತ್ರ ಈ ತಂತ್ರ ಸರ್ವತಂತ್ರ ಸ್ವತಂತ್ರ, ಈ ಎಲ್ಲಾ ತಂತ್ರಗಳನ್ನ ಭೇದ ಮಾಡುವಂತಹ ಮಹಾದೇವಿ ಯಾರು ಅಂತಂತಂದ್ರೆ ಅದು ಬಗಲಾಮುಖಿ ದೇವಿ. ಸೊ ಹೀಗಾಗಿ ಬಗಲಾಮುಖಿಯ ಈ ಮಹಾಮಂತ್ರದ ಪಠಣೆ ನಾವು ಮಾಡಿದ್ವಿ ಅಂತಂದ್ರೆ ನಮಗೆ ಎಲ್ಲ ರೀತಿಯಾದಂತಹ ಕಷ್ಟಗಳು, ವಿಘ್ನಗಳು, ಸಂಕಟಗಳ ಪರಿಹಾರವಾಗುವಂಥದ್ದು ಮತ್ತು ವಿಶೇಷವಾಗಿ ಬಗಲಾಮುಖಿ ದೇವಿಯ ಪೂರ್ಣ ಅನುಗ್ರಹ ಪ್ರಾಪ್ತಿಯಾಗಿ ಶತ್ರುಗಳ ಸ್ತಂಭನ, ಅವರು ಮಾಡುವಂತಹ ಮಾಟ ಮಾಯ ಯಂತ್ರ ಮಂತ್ರಗಳು ಮತ್ತು ನರದೃಷ್ಟಿ ದೋಷ, ಸ್ತ್ರೀ ದೃಷ್ಟಿ ದೋಷ, ಪುರುಷ ದೃಷ್ಟಿ ದೋಷ, ಈ ಎಲ್ಲ ದೃಷ್ಟಿದೋಷಗಳು ಇದೆಲ್ಲವೂ ಕೂಡ ಪರಿಹಾರವಾಗುವಂಥದ್ದು. ಸೊ ಅದಕ್ಕೆ ತಪ್ಪದೆ ಈ ಬಗಲಾಮುಖಿಯ ಮಹಾಮಂತ್ರವನ್ನು ತಾವೆಲ್ಲರೂ ಕೂಡ ಪಠಿಸಿ ಅಂತ ಹೇಳ್ತಾ, ನಮ್ಮ ಸನಾತನ ಧರ್ಮದಲ್ಲಿ ಎಲ್ಲದಕ್ಕೂ ಉತ್ತರ ಇದೆ, ಇಂಥದ್ದಕ್ಕೆ ಉತ್ತರ ಇಲ್ಲ ಅಂತಿಲ್ಲ, ಆದ್ರೆ ನಾವದನ್ನ ಕಂಡ್ಕೊಳ್ಬೇಕಷ್ಟೇ. ಸೊ ಜೀವನ ಇರೋದು ಎದಕ್ಕೆ ಅಂತಂತಂದ್ರೆ ಇಂತಹ ಅನೇಕ ವಿಷಯಗಳನ್ನ ಸಾಕ್ಷಾತ್ಕಾರ ಮಾಡ್ಕೊಳ್ಳಿಕ್ಕೆ. ಸೊ ಅದಕ್ಕೆ ಸಾಕ್ಷಾತ್ಕಾರ ಬಹಳ ಇಂಪಾರ್ಟೆಂಟು. ಎಷ್ಟು ಬಾರಿ ಹೇಳಿರ್ತೇನೆ, ಎಷ್ಟು ದಿವಸಗಳವರೆಗೆ ಹೇಳಿರ್ತೇನೆ, ಅದನ್ನೆಲ್ಲವನ್ನ ಗಮನದಲ್ಲಿ ಇಟ್ಟುಕೊಂಡು ಕೇಳಿರಬೇಕು ಪ್ರೇಕ್ಷಕ ಮಹಾಶಯರೆಲ್ಲರೂ. ಯಾರ್ಯಾರು ಈ ಎಲ್ಲ ಶತ್ರುಕಾಟಕ್ಕೆ ಮತ್ತು ಬೇರೆ ಬೇರೆ ಪರಿಹಾರಗಳನ್ನು ನಾನು ಕೊಟ್ಟಿದ್ದೇನೆ, ಸೊ ಇದನ್ನೆಲ್ಲವನ್ನ ಮಾಡ್ಕೊಳ್ಬೇಕು ಅಂತೀರಿ, ಅವರೆಲ್ಲರೂ ಕೂಡ ತಪ್ಪದೆ ಹೇಳಿದಂತಹ ದಿನಗಳವರೆಗೆ, ದಿವಸಗಳು ಎಷ್ಟು ದಿವಸಗಳು ಹೇಳುತ್ತೇನೆ ಅಷ್ಟು ದಿವಸಗಳವರೆಗೆ ಮತ್ತು ಅಷ್ಟು ಕಾಲದವರೆಗೆ ಮತ್ತು ವಿಶೇಷವಾಗಿ ಅಷ್ಟು ಬಾರಿ ನೀವು ಪಾರಾಯಣವನ್ನ ಮಾಡಿ ಅದನ್ನ ಸಿದ್ಧಿ ಮಾಡ್ಕೊಳ್ಬೇಕು. ಸೊ ಈ ರೀತಿಯಾಗಿ ಸಿದ್ಧಿ ಮಾಡ್ಕೊಂಡ್ರಿ ಅಂತಂದ್ರೆ ನಿಮಗೆ ಒಳ್ಳೇದಾಗ್ತದೆ. ನಮಸ್ಕಾರ, ವಂದನೆಗಳು.